ಐದು ವರ್ಷಗಳಲ್ಲಿ ಎರಡು ಪಾಯಿಂಟ್ ಐದು ಲಕ್ಷ ಹುದ್ದೆಗಳನ್ನು ತುಂಬಿಕೊಳ್ಳುತ್ತೇವೆ ಅಂತ ಹೇಳಿದ್ರು. ಅ- ಅದೇ ರೀತಿಯಾಗಿ ಒಂದು ವರ್ಷದಲ್ಲಿ ಒಂದು ಲಕ್ಷ ಹುದ್ದೆಗಳನ್ನು ತುಂಬಿಕೊಳ್ತೇವೆ ಅಂತ ಹೇಳಿದ್ರು. ತುಂಬಿಕೊಂಡಿದಾರಾ? ತುಂಬಿಕೊಂಡಿದಾರಾ? ಅದೇ ರೀತಿಯಾಗಿ ಒಂದು ಕಡೆ ಮಾನ್ಯ ಸಿದ್ದರಾಮಯ್ಯನವರು ಪೆನ್ನು ಕೊಡು ಅಂದ್ರು, ಹೌದು. ಇನ್ನೊಂದು ಕಡೆ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಪೇಪರ್ ಕೊಡು ಅಂದ್ರು. ಹೌದು. ಇವಾಗ ಪೆನ್ನು ಪೇಪರ್ ಕೊಟ್ಟು
ಕೈ ಕೈಲಿ ಬರೋರೆ ಚಿಪ್ಪು ಕೊಟ್ಟರೆ.
ನಮ್ಮ ಕೈಗೆ ಏನ್ ಕೊಟ್ಟಿದ್ದಾರೆ? ಆತ್ಮೀಯ ಸ್ಪರ್ಧಾರ್ಥಿಗಳೇ, ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಾವು ಈ ಒಂದು ಪುಳ್ಳು ಭರವಸೆಗಳನ್ನು ನಂಬಿ ನಾವು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು ಎರಡೂವರೆ ಲಕ್ಷ ತುಂಬಿಸ್ಕೊಂತಾರೆ ಅಂತ ಹೇಳುದು ಒಂದು ಭರವಸೆಯ ಮೇಲೆ ನಾವು ಇಂದು ಕಾಂಪಿಟೇಟಿವ್ ಫೀಲ್ಡ್ ಬಂದ್ವಿ.
ಹೌದು.
ಬಂದ್ವಿ. ಎರಡು ವರ್ಷ ಆಯ್ತು, ಒಂದು ವರ್ಷ ಆಯ್ತು, ಮೂರು ವರ್ಷ ಆಯ್ತು.
ಹೌದು.
ನೇಮಕಾತಿ ಮಾಡಿದಾರಾ?
ಇಲ್ಲ.
ನೇಮಕಾತಿ ಮಾಡಿದಾರಾ?
ಇಲ್ಲ.
ಆದ್ರೆ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಂಬಿಕೊಂಡು ನಾವು ನಾವು ನಮ್ಮ ಒಂದು ವಯಸ್ಸು ಹೋಗ್ತಾ ಇದೆ.
ಹೌದು.
ಒಂದು ಕಡೆ ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅನಿಸ್ತದೆ ನಮಗೆ ಮೈಂಡ್ಗೆ, ನಾವು ಏನಕ್ಕ ದೊಡ್ಡ ತಪ್ಪು ಮಾಡಿದೀವಿ ಅಂತ ಅನಿಸ್ತದೆ.
ಹೌದು.
ಏನಂತಂದ್ರೆ ನಾವು ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಮಾಡಿ ನಾವು ದೊಡ್ಡ ತಪ್ಪು ಮಾಡ್ಬಿಟ್ವಿ.
ಹೌದು.
ಈ ಸರ್ಕಾರವನ್ನು ನಂಬಿ ನಾವು ದೊಡ್ಡ ತಪ್ಪು ಮಾಡಿದ್ದೀವಿ.
ಹೌದು.
ಆದ್ರೆ ಈ ಸರ್ಕಾರ ನಂಬಿ ನಾವು ಎರಡು ವರ್ಷ ಮೂರು ವರ್ಷ ನೇಮಕಾತಿ ಇಲ್ಲದೆ ಆಯ್ತಪ್ಪ, ಈ ಸರ್ಕಾರ ನೇಮಕಾತಿ ಮಾಡಿಲ್ಲ, ಹೋಗ್ಲಿ, ನಾವು ಎಲ್ಲೇ ಒಂದ್ ಕಡೆ ಒಂದ್ ಕಡೆ ಉದ್ಯೋಗ ಇಲ್ಲ ಅಂತ ಹೇಳ್ಬಿಟ್ಟು ಈ ಸ- ಪ- ಪರೀಕ್ಷೆಗಳ ಆಯ್ಕೆ ನೇಮಕಾತಿ ಆಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಒಂದು ಮದುವೆ ಮಾಡ್ಕೊಳ್ಳ ಅಂದ್ರೆ ಹೆಣ್ಣು ಕೊಡಲ್ಲ.
ಇಲ್ಲದೆ ಮಾಡಿಲ್ಲ. ಕೊಡಲ್ಲ.
ಕೊಡ್ತಾ ಇದ್ದಾರಾ?
ಕೊಡಲ್ಲ.
ಒಂದು ಕಡೆ ಹೋದ್ರೆ
ಹೆಣ್ಣು ಕೊಡಲ್ಲ.
ಒಂದ್ ಕಡೆ ಹೋದ್ರೆ ಉದ್ಯೋಗ ಕೊಡಲ್ಲ. ಉದ್- ಜೈ ಬಲ ಭಾರತ.
ಸರ್ಕಾರ ನಮಗೆ ಉದ್ಯೋಗ ಕೊಡ್ಬೇಕು.
ಇನ್ನೊಂದು ಕಡೆ ಇನ್ನೊಂದು ಕಡೆ ಇನ್ನೊಂದು ಕಡೆ ನಾವು ಉದ್ಯೋಗಕ್ಕೆ ಹೋದ್ರೆ ಅಲ್ಲಿ ಏಜ್ ಕೇಳ್ತಾರೆ. ಇನ್ನೊಂದು ಕಡೆ ಉದ್ಯೋಗಕ್ಕೆ ಹೋದ್ರೆ ಕೊಡೋಣ ಅಂತ ಹೇಳಿದ್ರೆ ಆ ಕಡೆ ಇಪ್ಪತ್ತೈದು ವರ್ಷಕ್ಕಿಂತ ಕೆಳಗಡೆ ಏಜ್ ಕೇಳ್ತಾರೆ.
ಹೌದು.
ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಾವು ಇಂದು ಮೂರ್ನ ಐದು ವರ್ಷಗಳಿಂದ ಸತತವಾಗಿ ಓದಿ ಓದಿ ನಮ್ ಗ್ಯಾಸ್ಟ್ರಿಕ್ ಬಂದಿದೆ.
ಹೌದು, ಬಂದಿದೆ ಬಂದಿದೆ
ನೂರಕ್ಕೆ ನೂರು ಪರ್ಸೆಂಟ್ ಇದನ್ನು ಇದನ್ನು ನಂಬಿಕೊಂಡು ನಾವು ಗ್ಯಾಸ್ಟ್ರಿಕ್ ಬಂದಿದೆ.
ಬಂದಿದೆ ಬಂದಿದೆ ಬಂದಿದೆ.
ಬಂದಿದೆ ಇಲ್ಲ? ಆತ್ಮೀಯ ಸ್ಪರ್ಧಾರ್ಥಿಗಳೇ, ಈ ಒಂದು ಒಂದು ಕಡೆ ಗ್ಯಾಸ್ಟ್ರಿಕ್, ಒಂದು ಕಡೆ ಆರೋಗ್ಯ ಹಾಳಾಗ್ತಾ ಇದೆ.
ಹೌದು ಹೌದು.
ಒಂದು ಕಡೆ ಹೆಣ್ಣು ಕೊಡಲ್ಲ,
ಕೊಡಲ್ಲ, ಏನು ಕೊಡಲ್ಲ.
ಒಂದು ಕಡೆ ದಿನೇ ದಿನೇ ಒಂದು ಕಡೆ ಒಂದು ಕಡೆ ದಿನೇ ದಿನೇ ನಮ್ಮ.
ದಿನ ದಿನ ವಯಸ್ಸು ಮೀರ್ತಾ ಇದೆ,
ಮೀರ್ತಾ ಇದೆ, ಮೀರ್ತಾ ಇದೆ.
ಮೀರ್ತಾ ಇದೆ.
ಹೌದು,
ನಮ್ಮ ಯೌವನ ಕುಸಿತಾ ಇದೆ.
ಕುಸಿತಾ ಇದೆ, ಕುಸಿತಾ ಇದೆ.
ಒಂದಷ್ಟು ಇವಾಗ ಯೌವನ ಬರ್ತದ? ಈ ಸರ್ಕಾರ ನಮ್ಗೆ ಕೊಟ್ಟು ಬರ್ತದ? ಫ್ರೀ ಪ್ಯಾಕೇಜ್ ಕೊಡಬೇಕು.
ಹೌದು.
ಆತ್ಮೀಯ ಸ್ಪರ್ಧಾರ್ಥಿಗಳೇ, ಯಾರಾದ್ರೂ ಈ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ತುಳಿತಕ್ಕೊಳಗಾಗಿ ಅತಿ ಹೆಚ್ಚು ನಮ್ಗೆ ಅನ್ಯಾಯ ಆಗ್ತಾ ಇರೋದು ಯಾರಾದಿದ್ರೆ ನಮ್ಮ ಸ್ಪರ್ಧಾರ್ಥಿ ವಿದ್ಯಾರ್ಥಿಗಳು ಮಾತ್ರ.
ಹೌದು,
ಯಾವಾಗ ಈ ಒಂದು ಕೊಳ್ಳ ಭರವಸೆಗಳ ಒಂದು ಕೊಳ್ಳ ಭರವಸೆಗಳ ಒಂದು ಗ್ಯಾರಂಟಿಗಳು ಕೊಟ್ಟರು ಅವಾಗ ನಮ್ಗೆ ಅರ್ಥ ಆಗೋಯ್ತು, ಈ ಸರ್ಕಾರ ನೇಮಕಾತಿ ಮಾಡಲ್ಲ ಅಂತ.
ಅರ್ಥ ಆಗೋಯ್ತು. ಹೌದು ಹೌದು
ಒಂದ್ ಕಡೆ ಹೇಳ್ತಾರೆ ಒಳ ಮೀಸಲಾತಿ ಅಂತ ಹೇಳ್ತಾರೆ, ಒಂದ್ ಕಡೆ ಹೇಳ್ತಾರೆ ಐವತ್ ಪರ್ಸೆಂಟ್ ರಿಸರ್ವೇಶನ್ ಅಂತ ಹೇಳ್ತಾರೆ.
ಹೌದು.
ಇವರೇ ಹೋಗ್ತಾರೆ ಕೋರ್ಟ್ ಅಲ್ಲಿ ಡೇಟ್ ಕೊಡಿ ಅಂತಾರೆ.
ಹೌದು, ಹೌದು.
ಕರೆಕ್ಟ್ ತಪ್ಪ? ಆತ್ಮೀಯ ಸ್ಪರ್ಧಾರ್ಥಿ, ಒಂದು ಕಡೆ ನಮ್ಮನ್ನ ಜೀವನದ ಜೊತೆ ಆ ಕಡೆ ಕೆ ಪಿ ಎಸ್ ಸಿ ಚೆಲ್ಲಾಟ ಆಗ್ತಾ ಆಡ್ತಾ ಇದೆ.
ಆಡ್ತಿದೆ, ಆಡ್ತಿದೆ, ಆಡ್ತಿದೆ.
ಒಂದು ಅದೇ ಸ್ಪರ್ಧಾರ್ಥಿಗಳೇ, ಯಾವುದೇ ಒಂದು ಅಂಗಡಿ ಕಾರ್ಯ ಅಂಗನವಾಡಿ ಕಾರ್ಯಕರ್ತ ತಗೊಳ್ಳಿ, ಒಂದು ಆಶಾ ಕಾರ್ಯಕರ್ತ ತಗೊಳ್ಳಿ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಪರಿ ಪಡಿತಾರೆ.
ಹೌದು ಹೌದು.
ಈ- ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಂ ನಮ್ಮ ಎಂ ಎಲ್ ಸಿ ರವಿಕುಮಾರ್ ಸಾಹೇಬರು ಆಗಮಿಸಿದರೆ ಅವರಿಗೆ ಆತ್ಮೀಯ
ಜೋರಾದ ಚಪ್ಪಾಳೆ. ಎಲ್ಲರೂ ಪ್ಲೇಕಾರ್ಡ್ಸ್ ಮೇಲೆ ಎತ್ತಿ ದಯವಿಟ್ಟು, ಪ್ಲೇಕಾರ್ಡ್ಸ್ ಮೇಲೆ ಎತ್ತಿ ದಯವಿಟ್ಟು. ಎಲ್ಲರೂ ನಿಮ್ಮ ಏನಕ್ಕೆ
ಈ ಕಾರ್ಯಕ್ರಮ ಹೇಳ್ತಾ ಇದ್ರೆ ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಾನು ಜಾಸ್ತಿ ಟೈಮ್ ತಗೊಳ್ಳ, ಎರಡೇ ನಿಮಿಷ ತಗೊಂತೀನಿ ಕೊನೆಯದಾಗಿ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಾನು ನಾಲ್ಕೈದು ವರ್ಷಗಳ ನಾನು ನಾಲ್ಕೈದು ವರ್ಷಗಳಿಂದ ಈ ಈ ಒಂದು ಕಾಂಪಿಟೇಷನ್ ಫೀಲ್ಡ್ ಬಂದು ನಮ್ಮ ತಂದೆಯನ್ನು ಕಳ್ಕೊಂಡಿದ್ದೀನಿ.
ಮಾತಾಡಿ ಮಾತಾಡಿ ಮಾತಾಡಿ. ಹೌದು
ನಮ್ಮ ತಂದೆಯನ್ನು ಕಳ್ಕೊಂಡಿದ್ದೀನಿ. ಒಂದ್ ಕಡೆ ವಯಸ್ಸಾಗ್ತಾ ಇದೆ.
ಹೌದು.
ಸ್ಪರ್ಧಾರ್ಥಿಗಳೇ, ನಾವು ಎರಡನೇ ಭಗತ್ ಸಿಂಗ್, ರಾಜ ರಾಜ- ರಾಜಗುರು ಸುಖದೇವ್ ಆಗೋದಿಲ್ಲ. ನನಗೇನಾದ್ರೂ ಒಂದು ಅಣ್ಣ ನಮ್ಮ ಕಾಂತಕುಮಾರ್ ಅವರು ಮನವಿ ಮಾಡ್ಕೊಂತೀನಿ, ಅಣ್ಣ ನನಗೊಂದು ಅವಕಾಶ ಕೊಡೋಣ, ನಾನು ಒಂದು ನನಗೆ ಹೆಂಗೋ ಗ್ಯಾಸ್ಟ್ರಿಕ್ ಆರೋಗ್ಯ ಕೆಟ್ಟಿದೆ, ನನಗೊಂದು ಅವಕಾಶ ಕೊಡಿ.
ಕೊಡೋಣ. ಹೌದು.
ನನಗೇನಾದ್ರೂ ಈ ಒಂದು ಅವಕಾಶ ಕೊಟ್ಟರೆ ಕಾಂತಕುಮಾರಣ್ಣ ಇವತ್ತೇ ನಾನು ಅಮರನಾಥ ಉಪ ಸತ್ಯಾಗ್ರಹ ಕುತ್ಕೊಳ್ಳೋಕೆ ತಯಾರಿದ್ದೇನೆ.
ಕಾಂತಕುಮಾರ್ ಸರ್ಗೆ, ಕಾಂತಕುಮಾರ್ ಸರ್ಗೆ, ಕಾಂತಕುಮಾರ್ ಸರ್ಗೆ, ಕಾಂತಕುಮಾರ್ ಸರ್ಗೆ, ಕಾಂತಕುಮಾರ್ ಸರ್ಗೆ, ಕಾಂತಕುಮಾರ್ ಸರ್ಗೆ, ಕಾಂತಕುಮಾರ್ ಸರ್ಗೆ.
ಆತ್ಮೀಯ ಸ್ಪರ್ಧಾರ್ಥಿಗಳೇ, ನನ್ನ ಜೀವ ಹೋದ್ರೂ ಪರವಾಗಿಲ್ಲ, ನನ್ನ ಪ್ರಾಣ ಕೊಡ್ತೀನಿ.
ಹೌದು.
ನಾನು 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 ಅಮರ್ ನಾನು ಅಮರನಾಥ ಕೂಪ ಸತ್ಯಾಗ್ರಹ ಕೈಗೊಂತೀನಿ.
ಕಾಂತಕುಮಾರ್ ಸರ್ಗೆ.
ನಾನು ಹೋದ್ರೂ ಪರವಾಗಿಲ್ಲ, ನನ್ನಿಂದಾದ್ರೂ ನಿಮ್ಗೆ ನ್ಯಾಯ ಸಿಗ್ಬೇಕು.
ಹೌದು, ಸಿಗ್ಬೇಕು, ಸಿಗ್ಬೇಕು,
ಕೊಡ್ದನ ಆ ಪರಿಸ್ಥಿತಿ.
ಸಿಗ್ಬೇಕು, ಸಿಗ್ಬೇಕು.
ಸ್ಪರ್ಧಾರ್ಥಿಗಳೇ, ಆತ್ಮೀಯ ಸ್ಪರ್ಧಾರ್ಥಿಗಳೇ ಸ್ಪರ್ಧಾರ್ಥಿಗಳೇ ಇನ್ನೊಂದು ನನ್ನ ವಿಷಯ ಹೇಳೋದಂದ್ರೆ, ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಮುಂದೆ ಬರುವಂತಹ ನೇಮಕಾತಿಗಳಾದ್ರೆ K P S C K P S C ಮಾತ್ರ ಕೊಡಬೇಡಿ ಅಂತ ನಾನು ಮನವಿ.
ಕೊಡಬೇಡಿ, ಕೊಡಬೇಡಿ. ಕೆಪಿಎಸ್ಸಿ ಬಾಯ್ಕಾಟ್ ಮಾಡಿ, ಬಾಯ್ಕಾಟ್ ಕೆಪಿಎಸ್ಸಿ.
ಪ್ರತಿಯೊಬ್ಬ ವಿದ್ಯಾರ್ಥಿಯು ನಾವು ಮುತ್ತಿಗೆ ಹಾಕೋದಕ್ಕೂ ನಾವು ರೆಡಿ ಇದ್ದೇವೆ.
ರೆಡಿ ಇದೀವಿ, ರೆಡಿ ಇದೀವಿ.
ಈ ಒಂದು ನಮಗೆ ಒಂದೆರಡು ಮಾತುಗಳ ಅವಕಾಶ ಮಾಡ್ಕೊತಂತ ಎಲ್ರಿಗೂ ನಮಸ್ಕರಿಸ್ತಾ ಧನ್ಯವಾದಗಳು ಹೇಳ್ತಾ ಇದ್ದೇನೆ. Thank you.
ಧನ್ಯವಾದಗಳು, ಧನ್ಯವಾದಗಳು.